ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬ ಮಾತಿನಂತೆ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಪಟ್ಟಣದ 1 ವರ್ಷ 3 ತಿಂಗಳ ಮಗುವಿನ ಜ್ಞಾನ ಭಂಡಾರ ಎಲ್ಲರನ್ನ ನಿಬ್ಬೆರಗಾಗುವಂತೆ ಮಾಡಿದೆ. ಹೌದು, ನಾಯಕನಹಟ್ಟಿ ಪಟ್ಟಣದ ಮಧು ಎಂಬುವರ 1 ವರ್ಷ 3 ತಿಂಗಳ ಮಗು ಋತ್ವಿಕ್ ಪ್ಲೇ ಕಾರ್ಡ್, ಕಲರ್ಸ್ ಹಾಗೂ ಹಣ್ಣುಗಳು, ಪ್ರಾಣಿಗಳನ್ನ ಗುರುತಿಸುತ್ತಿದ್ದು ಮಗುವಿನ ಚತುರತೆಗೆ ಕುಟುಂಬಸ್ಥರು ಫಿದಾ ಆಗಿದ್ದಾರೆ.
ಬ್ರಷ್ ಹೆಂಗ್ ಮಾಡೋದು? ನೀನ್ ಬ್ರಷ್ ಮಾಡು. ಹಂಗ ಬ್ರಷ್ ಮಾಡೋದಪ್ಪಾಜಿ? ಸ್ನಾನ ಹೆಂಗ್ ಮಾಡೋದಪ್ಪ? ಸ್ನಾನ ಅಮ್ಮ, ಸ್ನಾನ ಹಂಗ್ ಮಾಡ್ತೀಯಾ? ಡ್ಯಾನ್ಸ್ ಹೆಂಗ್ ಮಾಡೋದು? ಡ್ಯಾನ್ಸ್ ಋತು, ಡ್ಯಾನ್ಸ್ ಋತು, ಡ್ಯಾನ್ಸ್ ಮಾಡು ಮತ್ತೆ. ಡ್ಯಾನ್ಸ್ ಹಂಗ್ ಮಾಡೋದ? ಕಾಲ್ ಹೆಂಗಪ್ಪಾಜಿ? ನಿನ್ ಶರ್ಟ್ ಎಲ್ಲೈತಪ್ಪ? ಶರ್ಟು, ಶರ್ಟ್ ಎಲ್ಲಿ? ಶರ್ಟ್ ಎಲ್ಲೈತೆ ಬಂಗಾರಿ? ಪ್ಯಾಂಟ್ ಎಲ್ಲಪ್ಪ? ಪ್ಯಾಂಟ್ ಎಲ್ಲಿ? ಅದು ಪ್ಯಾಂಟಾ? ಫ್ಯಾನ್ ಎಲ್ಲೈತಮ್ಮ? ಫ್ಯಾನು, ಫ್ಯಾನ್ ಎಲ್ಲಿ? ಅಲ್ಲೈತೆ ಫ್ಯಾನು. ಡೋರ್ ಎಲ್ಲೈತಪ್ಪಾಜಿ? ಡೋರು, ಡೋರ್ ಎಲ್ಲಿ? ಅಲ್ಲ ಅಮ್ಮ. ಜೇಜಿ ಗುಡಿ, ಜೇಜಿಗೆ ಹೆಂಗ್ ನಮಸ್ಕಾರ ಮಾಡೋದು? ಜೇಜಿಗೆ ಹಂಗೆ. ಗುಡ್ ಮಾರ್ನಿಂಗ್ ಹೇಳು. Good morning. Very good. Bhuju, ಇದ್ರಲ್ಲಿ ಆರೆಂಜ್ ಕಲರ್ ಯಾವ್ದಮ್ಮ? ಭುಜು, ಇದ್ರಲ್ಲಿ ಆರೆಂಜ್ ಕಲರ್ ಕೊಡು. Orange, very good. Give me orange. ಮೊಮ್ಮಗ್ ತೋರ್ಸು. ಆರೆಂಜ್ ಅಮ್ಮ ಇದು. Very good. Bhuju, ಇದ್ರಲ್ಲಿ ಪಿಂಕ್ ಯಾವ್ದಪ್ಪ? ಪಿಂಕ್ ಕೊಡು, pink, pink. Very good. Ostrich ಯಾವ್ದಮ್ಮ? Very good. ಕೊಡು. ಆಸ್ಟ್ರಿಚ್ ಇದಮ್ಮ? ಅಮ್ಮ, ಗೂಬೆ. ಭುಜು, ಇದರಲ್ಲಿ ಕೀಟ ಯಾವ್ದಪ್ಪ? ಹದ್ದು. ಇಲ್ಲೋಡ, ಈಗ ಹದ್ದಾದ ಚಿನ್ನ ಇದರಲ್ಲಿ ಹದ್ದಾದಮ್ಮ. ಅಮ್ಮ, ಅದು ಹದ್ದಪ್ಪಾಜಿ. ನೋಡಮ್ಮಲ್ಲಿ ಹದ್ದಂತೆ. ಕುಚ್, ಇಲ್ಲ ಹಾಕ್ತೀನಿ ಕುಚ್ಚ. ಹಾಕಣ ಫ್ಯಾನ್, ಹಾಕಣ. ಎಲ್ಲೈತಪ್ಪ ಫ್ಯಾನು? ಅಮ್ಮ, ಫ್ಯಾನ್ ಎಲ್ಲೈತೆ ಬಂಗಾರಿ? ಮೇಲೆ ಐತೆ ಫ್ಯಾನು. ಇದ್ರಲ್ಲಿ ಈಗಲ್ ಅದಪ್ಪಾಜಿ? ಈಗಲು, ಈಗಲ್ ಎಲ್ಲೈತಮ್ಮ? ಕೊಡು, ಇದು ಕಾರ್ಡ್ ಕೊಡು, ಕಾರ್ಡ್ ತಕೊಡು. ಈಗಲ್ ಅದು. ಅಮ್ಮ, ಅದು ಈಗಲ್ಲ. ಇಲ್ಲೋಡು, ಇತ್ತಾಗ ಇದು ಕಿವಿ ಫ್ರೂಟ್ ಅದು. ಕಿವಿ ಅದು ಇದ್ರಾಗೆ. ಅಮ್ಮ, ಅದು ಕಿವಿ ಫ್ರೂಟ್ ಅಪ್ಪಾಜಿ. ನೋಡಮ್ಮ, ಕೊಡು. ಕಿವಿ ಫ್ರೂಟ್ ಅದು.